ನಮಸ್ಕಾರ. ಆರನೇ ತರಗತಿ ಗಣಿತ ಅಭ್ಯಾಸ 3.2 ಪ್ರಶ್ನೆ 10. ಕೆಳಗಿನ ಸಂಖ್ಯೆಗಳನ್ನು ಮೂರು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ವ್ಯಕ್ತಪಡಿಸಿ. ಮೊದಲನೇ ಸಂಖ್ಯೆ ಯಾವುದು? 21. ನಾವು 21ನ್ನು ಮೂರು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆಯಬೇಕು. ನಾನು 3ರಿಂದ ಶುರು ಮಾಡ್ತೇನೆ. 3 ನಂತರದ ಬೆಸ ಸಂಖ್ಯೆ ಯಾವುದು? 5. 3 ಅಧಿಕ 5 8, 8 ಅಧಿಕ 13 ಎಷ್ಟು ಬಂತು? 21. ನಾವು ಈಗ 21ನ್ನು 3 5 13ರ ಮೊತ್ತವಾಗಿ ವ್ಯಕ್ತಪಡಿಸಿದ್ದೇವೆ. 3 5 13 ಇವು ಬೆಸ ಅವಿಭಾಜ್ಯ ಸಂಖ್ಯೆಗಳು. ನೀವು ಹೇಗೆ ಶುರು ಮಾಡಬೇಕು ಅಂದರೆ 3ರಿಂದ ಶುರು ಮಾಡಿದ್ರಿ, ಅದಕ್ಕೆ 5ನ್ನು ಸೇರಿಸಿದ್ರೆ 8 ಆಯಿತು. ಉಳಿದ ಸಂಖ್ಯೆ ಏನು? 21ರಲ್ಲಿ 8 ಕಳೆಯಿರಿ, ಉಳಿದು ಬರೋದು 13. ಅದು ಅವಿಭಾಜ್ಯ ಸಂಖ್ಯೆ ಹೌದು ಅಲ್ವೋ ಅಂತ ನೋಡಿಕೊಂಡು ನೀವು ಮೂರು ಬೆಸ ಸಂಖ್ಯೆಗಳ ಮೊತ್ತವಾಗಿ ವ್ಯಕ್ತಪಡಿಸಬಹುದು. ನಂತರ ಬರುವುದು ಯಾವುದು ನಂಬರು? 31. 31ನ್ನು ನಾನು ಅದೇ ರೀತಿ ಬರೀತೇನೆ. 31. ಮೊದಲನೇದಾಗಿ ನಾನು 3ನ್ನು ತಗೊಳ್ತೇನೆ. ನೀವು ಬೆಸ ಸಂಖ್ಯೆನಷ್ಟೇ ತಗೋಬೇಕು, ಬೆಸ ಅವಿಭಾಜ್ಯ ಸಂಖ್ಯೆಗಳು. 2ನ್ನು ತಗೋಬಾರ್ದು. ಎರಡೂ ಕೂಡ ಅವಿಭಾಜ್ಯ ಸಂಖ್ಯೆ, ಆದರೆ ಅದು ಸಮ ಅವಿಭಾಜ್ಯ ಸಂಖ್ಯೆ. ಆದರೆ ನೀವು ಬೆಸ ಅವಿಭಾಜ್ಯ ಸಂಖ್ಯೆಗಳನ್ನಷ್ಟೇ ತೆಗೆದುಕೋಬೇಕು. ಇಲ್ಲಿ ಬೆಸ ಅವಿಭಾಜ್ಯ ಸಂಖ್ಯೆಗಳು 3. ನಂತರದ ಅವಿಭಾಜ್ಯ ಸಂಖ್ಯೆ 5. 3 ಅಧಿಕ 5 8. ಉಳಿದ 31ರಲ್ಲಿ 8 ಕಳೆದ್ರೆ ಯಾವ ನಂಬರ್ ಬರುತ್ತೆ ನಮಗೆ? 23. 23 ಇದು ಬೆಸ ಅವಿಭಾಜ್ಯ ಸಂಖ್ಯೆನಾ? ಹೌದು, 23 ಇದು ಅವಿಭಾಜ್ಯ ಸಂಖ್ಯೆ. 3 ಅಧಿಕ 5 8, 8 ಅಧಿಕ 23 ನಮಗೆ ಏನು ಬರುತ್ತೆ? 31. ಮುಂದಿನ ಸಂಖ್ಯೆ ಯಾವುದು? 53. 53ನ್ನು ನಾನು ಹೇಗೆ ಬರಿತೀನಿ ಅಂದರೆ 3ರಿಂದ ಶುರು ಮಾಡ್ತೇನೆ. 3 ಅಧಿಕ್, ನೀವು 5 ಕೂಡಿಸಿದ್ರೆ ಏನಾಗುತ್ತೆ ಈಗ? 3 ಅಧಿಕ 5 8. ಉಳಿದಿರುವ ಸಂಖ್ಯೆ ಯಾವುದು ನಮ್ಗೆ? 53 ಬರಬೇಕು ಅಂದರೆ 53 ಗುಣ 8 ಎಷ್ಟು? 45 ಬರುತ್ತೆ ನಮಗೆ. ಆದರೆ 45 ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಅದರಿಂದ ನಾವು 5ನ್ನು ಕೂಡಿಸಿದ್ರೆ ನಮಗೆ 3 ಅವಿಭಾಜ್ಯ ಸಂಖ್ಯೆಗಳು ಸಿಗೋದಿಲ್ಲ.
ಅದರಿಂದ ನಾನು ಏನು ಮಾಡ್ತೇನೆ ಅಂದರೆ ಈಗ 5ರ ಬದಲಾಗಿ 7ನ್ನು ತಗೊಳ್ತೇನೆ. 3 ಅಧಿಕ 7 ಎಷ್ಟು? 10. 53ರಲ್ಲಿ 10 ಹೋದರೆ ಉಳಿದಿರೋ ಸಂಖ್ಯೆ ಯಾವುದು? 43. 43 ಇದು ಅವಿಭಾಜ್ಯ ಸಂಖ್ಯೆ. ಆದ್ದರಿಂದ 53ನ್ನು 3 ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಹೇಗೆ ಬರಿಬಹುದು? 3 ಅಧಿಕ 7 ಅಧಿಕ 43. ನೀವು ಬೇರೆ ರೀತಿಯಲ್ಲೂ ಬರಿಬಹುದು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ. ನಂತರದ ಸಂಖ್ಯೆ 61. 61ನ್ನು ಹೇಗೆ ಬರಿಬಹುದು? 3ರಿಂದ ಶುರು ಮಾಡ್ತೇನೆ, ಅದಕ್ಕೆ 5ನ್ನು ಕೂಡಿಸ್ತೇನೆ. 3 ಅಧಿಕ 5 8. ಉಳಿದಿರೋ ಸಂಖ್ಯೆ ನಮ್ಗೆ ಯಾವ್ದು ಬರುತ್ತೆ ಅಂತ ನೋಡೋಣ. 61ರಲ್ಲಿ 8ನ್ನು ಕಳೆದ್ರೆ ಏನು ಬರುತ್ತೆ? 53. 53 ಇದು ಅವಿಭಾಜ್ಯ ಸಂಖ್ಯೆನಾ? ಹೌದು, ಇದು ಅವಿಭಾಜ್ಯ ಸಂಖ್ಯೆ. ಮತ್ತು ಇವೆಲ್ಲ ಬೆಸ ಅವಿಭಾಜ್ಯ ಸಂಖ್ಯೆಗಳು. 3, 5, 53 ಇವೆಲ್ಲ ಬೆಸ ಅವಿಭಾಜ್ಯ ಸಂಖ್ಯೆಗಳು. ನೋಡಿ ಎಷ್ಟು ಸುಲಭವಾಗಿ ಬರಿಬಹುದು ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.